ಐದನೇ ತರಗತಿ ಕಲಿಕಾ ಬಲವರ್ಧನೆ ಕನ್ನಡ ಕಲಿಕಾ ಫಲ ಒಂಬತ್ತು. ಗ್ರಂಥಾಲಯಕ್ಕೆ ಹೋಗೋಣ. ಗ್ರಂಥಾಲಯದಲ್ಲಿ ನೀನು ನೋಡಿರುವ ದಿನಪತ್ರಿಕೆಗಳ ಹೆಸರುಗಳನ್ನು ಪಟ್ಟಿ ಮಾಡು. ನಿಮ್ಮ ಗ್ರಂಥಾಲಯದಲ್ಲೂ ಇರುವ ದಿನಪತ್ರಿಕೆಗಳ ಹೆಸರುಗಳನ್ನು ಇಲ್ಲಿ ಬರೀಬೇಕು. ವಿಜಯವಾಣಿ, ವಿಜಯ ಕರ್ನಾಟಕ, ಪ್ರಜಾವಾಣಿ, ಬಾಲಪತ್ರಿಕೆ ಇನ್ನು ಮುಂತಾದವು. ದಿನಪತ್ರಿಕೆ ಓದೋಣ. ನಿಮ್ಮ ಶಾಲೆಗೆ ಬರುವ ದಿನಪತ್ರಿಕೆಯನ್ನು ಓದಿ ಈ ಕೆಳಗಿನ ಮಾಹಿತಿ ಬರೆ. ದಿನಪತ್ರಿಕೆಯ ಹೆಸರು. ದಿನಪತ್ರಿಕೆಯ ಹೆಸರು ಪ್ರಜಾವಾಣಿ. ದಿನಪತ್ರಿಕೆ ಪಕ ಪ್ರಕಟವಾದ ದಿನಾಂಕ ಮತ್ತು ವಾರ ಐದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ದಿನಪತ್ರಿಕೆಯಲ್ಲಿ ಬಂದಿರುವ ಸುಭಾಷಿತ: ನುಡಿದರೆ ಮುತ್ತಿನ ಹಾರದಂತಿರಬೇಕು. ದಿನಪತ್ರಿಕೆಯಲ್ಲಿ ಬರುವ ಮುಖ್ಯಾಂಶಗಳನ್ನು ನಿನ್ನ ಸಹಪಾಠಿಗಳೊಂದಿಗೆ ಚರ್ಚಿಸಿ ಇಲ್ಲಿ ಬರೆ. ದಿನಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಮುಖ್ಯಾಂಶಗಳನ್ನು ಇಲ್ಲಿ ಪಟ್ಟಿ ಮಾಡ್ತಾ ಹೋಗಬೇಕು. ದಿನಪತ್ರಿಕೆಯಲ್ಲಿ ಬಂದಿರುವ ಕೆಲವು ಮುಖ್ಯಾಂಶಗಳು. I P ಎಲ್ನಲ್ಲಿ ಅರ್ಧಶತಕ ಗಳಿಸಿದ ಮೊದಲ ಆರ್ ಸಿ ಬಿ ಯಾರು ಗೊತ್ತೇ? ಭಾರೀ ಮಳೆ, ಗುಡುಗು ಮತ್ತು ಸಿಡಿಲು ಗ್ಯಾರಂಟಿ. ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಜಿಗಿದ ಯು ಪಿ ವಾರಿಯರ್ಸ್. ಆಯೋಗದ ಅವಧಿ ಅಂತ್ಯ, ಸಿ ಎಂ ಹೇಳಿಕೆ. ಜೂನ್ಗೆ ಕರ್ನಾಟಕ ವಿಧಾನ ಪರಿಷತ್ತಿನ ಹದಿನಾರು ಎಂ ಎಲ್ ಸಿಗಳು ನಿವೃತ್ತಿ. ಪ್ರಮುಖಾಂಶ ತಿಳಿಯೋಣ. ನೀನು ಓದಿದ ದಿನಪತ್ರಿಕೆಯಲ್ಲಿ ಕೆಳಗಿನ ಅಂಶಗಳನ್ನು ಗುರುತಿಸಿ ಬರೆ. ಪತ್ರಿಕೆಯಲ್ಲಿ ಯಾವ ಯಾವ ಸುದ್ದಿ ಇರುತ್ತೆ? ರಾಷ್ಟ್ರೀಯ ಸುದ್ದಿ ಇರುತ್ತೆ, ಅಂತಾರಾಷ್ಟ್ರೀಯ ಸುದ್ದಿ, ಸ್ಥಳೀಯ ಸುದ್ದಿ, ಶೈಕ್ಷಣಿಕ ಸುದ್ದಿ, ಕ್ರೀಡಾ ಸುದ್ದಿ. ಅವುಗಳಿಗೆ ಸಂಬಂಧಪಟ್ಟ ಒಂದೊಂದು ವಾಕ್ಯವನ್ನು ಇಲ್ಲಿ, ಒಂದೊಂದು ಮುಖ್ಯಾಂಶವನ್ನು ಇಲ್ಲಿ ಬರಿತಾ ಹೋಗಬೇಕು. ರಾಷ್ಟ್ರೀಯ ಸುದ್ದಿ: ಪ್ರಾಣಿ ಸಂಕುಲಕ್ಕೆ ಜೀವನಾಡಿ ವಂತಾರಾ ಯೋಜನೆ, ಅನಂತ್ ಅಂಬಾನಿ. ಅಂತಾರಾಷ್ಟ್ರೀಯ ಸುದ್ದಿ: ನಾಸಾ ಸೆರೆ ಹಿಡಿದ ವಿವಿಧ ಗ್ರಹಗಳ ಅದ್ಭುತ ಚಿತ್ರಗಳನ್ನು ನೀವು ಕಣ್ತುಂಬಿಕೊಳ್ಳಿ. ಸ್ಥಳೀಯ ಸುದ್ದಿ: ಬೇಸಿಗೆಯಲ್ಲಿ ಪ್ರಾಣಿ ಸಂಕುಲ ಕಾಪಾಡಲು ಮೈಸೂರಿನಲ್ಲಿ ವಿಶೇಷ ಕಾರ್ಯಕ್ರಮ. ಶೈಕ್ಷಣಿಕ ಸುದ್ದಿ: ದೇಶದ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗಲಿದೆ ಇಪ್ಪತ್ತು ಸಾವಿರದವರೆಗೆ ಉಚಿತ ಸ್ಕಾಲರ್ಶಿಪ್. ಕ್ರೀಡಾ ಸುದ್ದಿ: ಪುಣೇರಿ ಪಲ್ಟನ್ಗೆ ಚೊಚ್ಚಲ ಕಿರೀಟ. ಬಾಲಪತ್ರಿಕೆ ತಿಳಿಯೋಣ. ನೀನು ನೋಡಿರುವ, ಓದಿರುವ ಬಾಲಪತ್ರಿಕೆಗಳ ಹೆಸರುಗಳನ್ನು ಪಟ್ಟಿ ಮಾಡು. ಬಾಲಮಂಗಳ, ಚಂದಮಾಮ, ಬಾಲಪತ್ರಿಕೆ. ನಿನಗೆ ಗೊತ್ತಿರುವ ಇನ್ನೂ ಕೆಲವು ಹೆಸರುಗಳನ್ನು ಇಲ್ಲಿ ಸೇರಿಸ್ಬೋದು.
ಮಕ್ಕಳ ಸಾಹಿತ್ಯ ಓದೋಣ. ಶಾಲಾ ಗ್ರಂಥಾಲಯದಲ್ಲಿರುವ ಮಕ್ಕಳ ಸಾಹಿತ್ಯವನ್ನು ಪಡೆದು ಓದು. ನೀನು ಓದಿದ ವಿಷಯಗಳ ಕುರಿತು ಸಹಪಾಠಿಗಳೊಂದಿಗೆ ಚರ್ಚಿಸಿ ಬರೆ. ನಾನು ಓದಿದ ಪುಸ್ತಕದ ಹೆಸರು ಸಮಗ್ರ ಮಕ್ಕಳ ಸಾಹಿತ್ಯ. ಲೇಖಕರ ಹೆಸರು ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ. ನಾನು ಓದಿದ ಪುಸ್ತಕದಲ್ಲಿ ನನಗೆ ಇಷ್ಟವಾದ ಅಂಶ ಅದರಲ್ಲಿನ ಕವನ, ಕತೆ ಹಾಗೂ ಕತೆ ಹೇಳಿದ ರೀತಿ ನನಗೆ ಇಷ್ಟವಾಯಿತು. ಪತ್ರಿಕೆಯಲ್ಲಿ ಬಂದಿರುವ ಯಾವುದಾದರೂ ಜಾಹೀರಾತಿನ ಚಿತ್ರವನ್ನು ಇಲ್ಲಿ ಕಟ್ ಮಾಡಿ ಅಂಟಿಸಬೇಕು. ಅದರ ಬಗ್ಗೆ ಜಾಹೀರಾತನ್ನು ಏಕೆ ಹಾಕ್ತಾರೆ, ಈ ರೀತಿಯ ಜಾಹೀರಾತು ಎಲ್ಲಿ ನೋಡಿರುವೆ? ಟಿ ವಿಯಲ್ಲಿ. ಜಾಹೀರಾತು ಏಕೆ ಮಾಡುತ್ತಾರೆ? ತಯಾರಿಸಿದ ವಸ್ತುಗಳನ್ನು ಜನರು ಖರೀದಿಸಲು ಎಂದು. ಜಾಹೀರಾತಿನ ಸಂದೇಶ ಏನು? ತಯಾರಿಸಿದ ವಸ್ತುಗಳ ಗುಣಮಟ್ಟ ಹಾಗೂ ಅದನ್ನು ಏಕೆ ತೆಗೆದುಕೊಳ್ಳಬೇಕೆಂದು ತಿಳಿಸೋದು ಜಾಹೀರಾತಿನ ಸಂದೇಶದಲ್ಲಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ.